ಎಲ್ಲರಿಗೂ ನಮಸ್ಕಾರ. ಬನ್ನಿ ಮಿಥುನ ರಾಶಿ ಹಾಗೂ ಮಿಥುನ ಲಗ್ನದವರ ವರ್ಷ ಭವಿಷ್ಯ ನೋಡೋಣ. ಗುರುಗ್ರಹ ಮೇ ಮಧ್ಯದಲ್ಲಿ ಲಗ್ನಕ್ಕೆ ಬಂದಾಗ, ಅಂದರೆ ಮಿಥುನ ರಾಶಿಗೆ ಬಂದಾಗ ನಿಮಗೆ ತುಂಬ ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳು ಹೊಸ ಆವಿಷ್ಕಾರಗಳನ್ನು ಮಾಡಬಹುದು. ರಿಸರ್ಚ್ ಫೀಲ್ಡಲ್ಲಿರೋ ವಿದ್ಯಾರ್ಥಿಗಳಿಗೆ ಸದಾವಕಾಶ ಅಂತಾನೆ ಹೇಳ್ಬೋದು. ಯಾವ ಎಕ್ಸಾಮ್ಸ್ ಬರೆದ್ರೂ ನೀವು ಒಳ್ಳೆ ರ್ಯಾಂಕನ್ನು ತೆಗಿತೀರಾ. ಮಿಥುನ ರಾಶಿ ಹಾಗೂ ಮಿಥುನ ಲಗ್ನದ ಸ್ತ್ರೀ ಮತ್ತು ಪುರುಷರಿಗೆ ಮದುವೆ ಯೋಗನೂ ಇದೆ. ಇಷ್ಟು ದಿನ ಮಕ್ಕಳಾಗಲಿಲ್ಲ ಅಂದ್ಕೊಳ್ಳೋರ್ಗೂ ಸಂತಾನ ಭಾಗ್ಯದ ಯೋಗ ಇದೆ. ಸಪ್ತಮಾಧಿಪತಿ ಗುರುಗ್ರಹ ಲಗ್ನಕ್ಕೆ ಬಂದಿರೋದ್ರಿಂದ ನಿಮ್ಮ ದಾಂಪತ್ಯ ಜೀವನದಲ್ಲೂ ಸುಖ ನೆಮ್ಮದಿ ಇರುತ್ತೆ. ಶನಿ ಗ್ರಹ 10ನೇ ಮನೆಗೆ ಬಂದಿರೋದ್ರಿಂದ ಮಿಥುನ ರಾಶಿ ಹಾಗೂ ಲಗ್ನದವರು ನಿಮ್ಮ ಕೆಲಸದಲ್ಲಿ ಉನ್ನತ ಮಟ್ಟದ ಸ್ಥಾನಕ್ಕೆ ಹೋಗ್ತೀರಾ. ನಿಮಗೆ ಶನಿ ಭಾಗ್ಯಾಧಿಪತಿ. ಭಾಗ್ಯಾಧಿಪತಿ ಕರ್ಮಭಾವಕ್ಕೆ ಬಂದಿರೋದ್ರಿಂದ ನಿಮಗೆ ಅದೃಷ್ಟನ ಇನ್ನಷ್ಟು ಜಾಸ್ತಿ ಮಾಡ್ತಾರೆ. ನಿಮ್ಮ ಆದಾಯದ ಮೂಲನೂ ಜಾಸ್ತಿ ಮಾಡ್ತಾರೆ. ನೀವು ಯಾವ ಫೀಲ್ಡಲ್ಲಿ ಇದ್ರೂ, ಯಾವ ಕೆಲಸನೇ ಮಾಡ್ತಿದ್ರೂ ನಿಮ್ಮ ಆದಾಯ ವೃದ್ಧಿ ಆಗೋದು ಖಂಡಿತ. ವ್ಯಾಪಾರ ಮಾಡ್ತಿರೋರ್ಗೂ ಒಳ್ಳೆ ಲಾಭ ಇದೆ. ಹೊಸ ವಿದ್ಯಾಸಂಸ್ಥೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಿರೋರಿಗೆ ಇದು ಒಳ್ಳೆ ಸಮಯ. ರಾಹು ಗ್ರಹ ಮಿಥುನ ರಾಶಿಯವರ ಭಾಗ್ಯಭಾವಕ್ಕೆ ಮೇಯಲ್ಲಿ ಬರೋದ್ರಿಂದ ಭಾಗ್ಯಾಭಿವೃದ್ಧಿಯಾಗೋ ಎಲ್ಲ ಲಕ್ಷಣ ನಿಮ್ಮಲ್ಲಿ ಇದೆ. ಅಂದರೆ ಎಷ್ಟೇ ಕಷ್ಟಪಟ್ಟರೂ ಲಕ್ ಅನ್ನೋದನ್ನು ಒಂದಿಷ್ಟು ನಾವು ನಂಬಬೇಕು. ಆ ಲಕ್ ನಿಮಗೆ ಈ ವರ್ಷ ಸಾಥ್ ಕೊಡುತ್ತೆ ಖಂಡಿತ. ಕೇತು ಗ್ರಹ ಮೇನಲ್ಲಿ ಮಿಥುನ ರಾಶಿಯವರಿಗೆ ತೃತೀಯ ಭಾವ ಅಂದರೆ ಧೈರ್ಯ ಭಾವಕ್ಕೆ ಬರೋದ್ರಿಂದ ನಿಮ್ಮಲ್ಲಿ ಧೈರ್ಯ ಹಾಗೂ ಶೌರ್ಯ ಹೆಚ್ಚಾಗತ್ತೆ. ನೀವು ಧಾರ್ಮಿಕ ನಂಬಿಕೆಗಳ ಮೇಲೆ ಗಮನ ಹರಿಸ್ತೀರಾ. ನಿಮ್ಮ ಸಹೋದರರ ಆರೋಗ್ಯದ ಮೇಲೆ ಕೇತು ಗ್ರಹ ಪರಿಣಾಮ ಬೀರುತ್ತೆ. ಈ ವಿಷಯದಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಮಿಥುನ ರಾಶಿ ಅಧಿಪತಿ ಬುಧ ಗ್ರಹದ ಬಗ್ಗೆ ನೋಡೋದಾದರೆ ಕೇಂದ್ರ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಶುಭ ಫಲ ಮತ್ತು ದುಸ್ಥಾನಗಳಲ್ಲಿ ಸಂಚಾರ ಮಾಡುವಾಗ ವಿಫಲಗಳನ್ನು ಕೊಡುತ್ತೆ. ಆದರೆ ರಾಶಿ ಅಧಿಪತಿನೇ ಬುಧ ಆಗಿರೋದ್ರಿಂದ ಚಿಂತೆ ಮಾಡುವಂಥ ಸಂದರ್ಭ ಇಲ್ಲ. ಅಲ್ಲದೆ ಜನ್ಮ ಜಾತಕದಲ್ಲಿ ಬುಧ ಗ್ರಹ ಎಲ್ಲಿದೆ ಅನ್ನೋದನ್ನು ಒಮ್ಮೆ ನೋಡ್ಕೊಳ್ಳಿ. ಇನ್ನು ಮಿಥುನ ರಾಶಿಯವರ ಆರೋಗ್ಯದ ಬಗ್ಗೆ ನೋಡೋದಾದರೆ ಅವರಿಗೆ ಮೆದುಳು, ಭುಜ, ಬೆನ್ನು, ಹೊಟ್ಟೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಬರಬಹುದು. ಕರೆಕ್ಟ್ ಟೈಮಲ್ಲಿ ಡಾಕ್ಟರ್ನ ಭೇಟಿ ಮಾಡಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಜನ್ಮ ಜಾತಕದ ಗ್ರಹಗಳು ಮತ್ತು ದಶಾಭುಕ್ತಿಗೆ ತಕ್ಕಂತೆ ಫಲ ಸಿಗುತ್ತೆ. ಅದೇನಾದರೂ ಚೆನ್ನಾಗಿದ್ದರೆ ನಿಮ್ಮ ಆರೋಗ್ಯ ವೃದ್ಧಿ ಆಗೋದು ಖಂಡಿತ. ವೃತ್ತಿ ಜೀವನದ ಬಗ್ಗೆ ಹೇಳೋದಾದರೆ ಟೆಕ್ನಿಕಲ್ ಅಂದರೆ ಕಂಪ್ಯೂಟರ್ ಲೈನಲ್ಲಿರೋರಿಗೆ, ಅಕೌಂಟೆಂಟ್ಸ್ಗೆ, ಡಾಕ್ಟರ್ಸ್ ಮತ್ತು ಫೈನಾನ್ಸರ್ಸ್ಗೆ ಒಳ್ಳೆಯ ಅವಕಾಶ ಇದೆ. ಶಿಕ್ಷಣಕ್ಕೆ ಸಂಬಂಧಪಟ್ಟ ಕೆಲಸಗಳಲ್ಲಿ ಅಂದರೆ ಟೀಚರ್ಸ್ಗೆ, ಪ್ರೊಫೆಸರ್ಸ್ಗೆ, ಪಬ್ಲಿಷರ್ಸ್ಗೆ, ವಿದ್ಯಾಸಂಸ್ಥೆಗಳನ್ನು ನಡೆಸೋರಿಗೆ ಲಾಭ ಇದೆ.
ಆದರೆ ಇಲ್ಲಿ ಕೆಲಸದ ನಿಮಿತ್ತ ಓಡಾಡೋದು ಜಾಸ್ತಿ ಆಗುತ್ತೆ. ಪ್ರೆಷರಲ್ಲಿ ಓಡಾಡ್ತೀರಾ, ಇಷ್ಟ ಇಲ್ಲದೆ ಓಡಾಡಬೇಕಾಗತ್ತೆ. ಮನೆ ಬಿಟ್ಟು ಬೇರೆ ಊರು ಅಥವಾ ದೇಶನೇ ಬಿಟ್ಟು ಹೋಗೋ ಸಂದರ್ಭ ಬರುತ್ತೆ. ಇಷ್ಟ ಇಲ್ಲದೆ ಹೋಗಬೇಕಾಗತ್ತೆ ಅನ್ನೋದನ್ನು ಗಮನಿಸಬೇಕು. ರೈತರಿಗೂ ಈ ವರ್ಷ ಒಳ್ಳೆ ಲಾಭ ಇದೆ. ಇನ್ನು ಸಂಬಂಧಗಳ ಬಗ್ಗೆ ನೋಡೋದಾದರೆ ಗುರುಗ್ರಹ ದಾಂಪತ್ಯ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿನ ನೆಲೆಸೋ ಹಾಗೆ ಮಾಡ್ತಾರೆ. ಕೇತು ಗ್ರಹ ತೃತೀಯ ಭಾವದಲ್ಲಿ ಬರೋದ್ರಿಂದ ಅಣ್ಣ ತಮ್ಮಂದಿರ ಮಧ್ಯೆ ಲಘು ಕಲಹಗಳನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಮತ್ತು ಆತ್ಮೀಯರಿಂದ ಹಾಗೂ ಸ್ನೇಹಿತರಿಂದ ಹಣ ಕಳ್ಕೊಳ್ಳೋ ಚಾನ್ಸಸ್ ಕೂಡ ಇದೆ. ಈ ವರ್ಷ ಸ್ವಲ್ಪ ಜಾಗ್ರತೆಯಿಂದ ಇರಿ. ಬಂಧು ಮಿತ್ರರೊಂದಿಗೆ ಕೋಪ ಜಾಸ್ತಿ ಮಾಡ್ಕೋತೀರಾ, ಮನಸ್ಸು ನಿರ್ಮಲವಾಗಿ ಇರೋದಿಲ್ಲ. ಹೈಯರ್ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೇಡಿ, ಈಗೋ ಪ್ರಾಬ್ಲಮ್ಸ್ ಆಗತ್ತೆ, ಹುಷಾರಾಗಿ ಇರಿ. ಮಿಥುನ ರಾಶಿಯವರ ಆಸ್ತಿ ವಿಚಾರ ನೋಡೋದಾದರೆ ಒಂದಿಷ್ಟು ಆಸ್ತಿ ಮಾಡ್ಕೋತೀರಾ ಈ ವರ್ಷ. ಭೂಮಿ, ಜಮೀನು, ಮನೆ, ವಸ್ತ್ರ, ಆಭರಣ ಯಾವುದೋ ಒಂದು ವಿಧದಲ್ಲಿ ನಿಮಗೆ ಲಾಭ ಆಗತ್ತೆ. ಮಿಥುನ ರಾಶಿಯವರಿಗೆ ಪ್ರಮುಖ ಸಲಹೆಗಳು: ಸಜ್ಜನರ ಸಹವಾಸ ಮಾಡಿ, ಅದರಿಂದ ಸಾಕಷ್ಟು ಲಾಭ ಸಿಗತ್ತೆ. ಈ ವರ್ಷ ತಪ್ಪದೆ ಪಿತೃ ಕಾರ್ಯಗಳನ್ನು ಮಾಡಿ, ಇದರಿಂದ ವಂಶಾಭಿವೃದ್ಧಿ ಆಗತ್ತೆ. ಗುರು ಲಗ್ನದಲ್ಲಿ ಇದ್ದಾಗ ಆರೋಗ್ಯ ಸಮಸ್ಯೆ ಏನಾದರೂ ಶುರು ಆದರೆ ಅದ್ರ ಬಗ್ಗೆ ಕಾಳಜಿ ವಹಿಸಿ ತಕ್ಷಣ ಡಾಕ್ಟರನ್ನು ಸಂಪರ್ಕಿಸಿ. ನಿಮಗೆ ಪರಿಹಾರ: ವಿಷ್ಣು ದೇವರ ಆರಾಧನೆಯನ್ನು ಮಾಡಿ, ಏಕಾದಶಿಯಂದು ಉಪವಾಸವನ್ನು ಆಚರಿಸಿ, ಪ್ರತಿ ಬುಧವಾರ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಣೆ ಮಾಡಿ. ನಾವು ಕೊಟ್ಟಂಥ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದ.